ಮೂವತ್ತನೇ ತಾರೀಕು, ಹೋದ ತಿಂಗಳು ಮೂವತ್ತನೇ ತಾರೀಕು ನಾವು ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿ crime number twenty six by two thousand five twenty ಫೈವಲ್ಲಿ ಒಂದು ಸೈಬರ್ ಕ್ರೈಮ್ ಇನ್ವೆಸ್ಟ್ಮೆಂಟ್ ಫ್ರಾಡ್ಡು ಕೇಸ್ ದಾಖಲು ಮಾಡಿದ್ದೀವಿ. ಈ ಕೇಸಲ್ಲಿ ಕಂಪ್ಲೇನೆಂಟ್ ಬಂದುಬಿಟ್ಟು ರೇವಣ್ ಸಿದ್ದಪ್ಪ, ತಂದೆ ಈಶ್ವರಪ್ಪ ಪಟನ್ ಶೆಟ್ಟಿ, ವಯಸ್ಸು ಐವತ್ತ್ಮೂರು ವರ್ಷ, ವಾಸ ವಿದ್ಯಾಗಿರಿ, ಬಾಗಲಕೋಟೆ. ಈ ಕೇಸಲ್ಲಿ ಒಟ್ಟು ಒಂದು ಕೋಟಿ ಮೂರು ಲಕ್ಷ ಐವತ್ತು ಸಾವಿರ ಎಂಟು ನೂರದು ಇನ್ವೆಸ್ಟ್ಮೆಂಟ್ ಫ್ರಾಡ್ ಆಗಿದೆ. ಬಾಸ್. ಈ ಕೇಸ್ ಬಗ್ಗೆ ಡಿಟೇಲ್ ಆಗಿ ಹೇಳೋದು ಇದ್ದರೆ, ಇವರು ಕಂಪ್ಲೇನೆಂಟ್ ಬಂದುಬಿಟ್ಟು ಹನ್ನೆರಡನೇ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಒಂದು ಫೇ ವಾಟ್ಸಪ್ ಗ್ರೂಪ್ ಆಸ್ಥಾ ಟ್ರೇಡ್ nine zero three strategy hub ಇದಕ್ಕೆ ಜಾಯಿನ್ ಆಗ್ತಾರೆ. ಈ ಟ್ರೇಡಲ್ಲಿ ತುಂಬ ಮೆಂಬರ್ಸ್ ಇದ್ದಾಗ ಅವರು ಈ ಶೇರ್ಸ್ ಚೆನ್ನಾಗಿರುತ್ತೆ, ಈ I P O ಚೆನ್ನಾಗಿರುತ್ತೆ ಅಂತ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಅವರು ಮಾಹಿತಿ ಶೇರ್ ಮಾಡ್ತಾ ಇರ್ತಾರೆ. ಇದೇ ಮಾಹಿತಿ ಶೇರ್ ಆಧಾರ ಮೇಲೆ ಅವರು ಒಬ್ಬ ಅದೇ ಗ್ರೂಪಲ್ಲಿ ಒಬ್ಬ ವ್ಯಕ್ತಿ ಇವರಿಗೆ ಆ, ಒಬ್ಬ ವ್ಯಕ್ತಿ ಇವರಿಗೆ ಪರಿಚಯ ಆಗ್ತಾರೆ. ಆ ವ್ಯಕ್ತಿಗೆ ಇವರು ನೇರವಾಗಿ ಒಂದು ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡಿದಾಗ ಅವರು ಒಂದು ಆ್ಯಪ್ದು ಲಿಂಕ್ ಇವರು ಕಂಪ್ಲೇನೆಂಟ್ಗೆ ಕಳಿಸ್ತಾರೆ. ಇವರು ಮತ್ತೆ ಸಜೆಸ್ಟ್ ಮಾಡ್ತಾರೆ, ನೀವು ಆ್ಯಪ್ ಮುಖಾಂತರ ಇನ್ವೆಸ್ಟ್ ಮಾಡಿದರೆ ನಿಮಗೆ ಇಷ್ಟಿಷ್ಟು ಲಾಭ ಸಿಗತ್ತೆ. ಅವ್ರ ನಂಬಿಕೆ ಮೇಲೆ ಇವರು ಸ್ಟಾರ್ಟ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಒಟ್ಟು ಹನ್ನೊಂದು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಲಕ್ಷ ಹತ್ತು ಸಾವಿರದು ಟ್ರಾನ್ಸಾಕ್ಷನ್, ಮತ್ತು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡು ಲಕ್ಷ ಟ್ರಾನ್ಸಾಕ್ಷನ್, ಮತ್ತು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾಲ್ಕು ಲಕ್ಷ ನಲ್ವತ್ತೊಂದು ಸಾವಿರ ಟ್ರಾನ್ಸಾಕ್ಷನ್, ಮತ್ತು ಆರನೇ ತಾರೀಕಿಗೆ ಹದಿನಾಲ್ಕು ಲಕ್ಷ ಟ್ರಾನ್ಸಾಕ್ಷನ್, ಮತ್ತು ಒಂಬತ್ತನೇ ತಾರೀಕಿಗೆ ಹದಿನೈದು ಲಕ್ಷ ಟ್ರಾನ್ಸಾಕ್ಷನ್, ಮತ್ತು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನಾರು ಲಕ್ಷ ಟ್ರಾನ್ಸಾಕ್ಷನ್, ಮತ್ತು ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನಾಲ್ಕು ಲಕ್ಷ ಐವತ್ತು ಸಾವಿರದ ಟ್ರಾನ್ಸಾಕ್ಷನ್, ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡು ಲಕ್ಷ ಟ್ರಾನ್ಸಾಕ್ಷನ್, ಮತ್ತು ಇಪ್ಪತ್ತ್ಮೂರಿಗೆ ಥರ್ಟಿ ಏಟ್ ತೌಸಂಡ್, ಇನ್ನೊಂದು ಇಪ್ಪತ್ತ್ಮೂರಿಗೆ ಇಪ್ಪತ್ತೆಂಟು ಲಕ್ಷ ಎಂಟು ಸಾವಿರ ನಾನ್ನೂರು ಟ್ರಾನ್ಸ ಇದು ಅಮೌಂಟು ಟ್ರಾನ್ಸಾಕ್ಷನ್, ಮತ್ತು ಕೊನೆಯದಾಗಿ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹನ್ನೊಂದು ಲಕ್ಷ ಆ, ಐವತ್ತೆಂಟು ಸಾವಿರ ಟ್ರಾನ್ಸಾಕ್ಷನ್. ಒಟ್ಟು ಸೇರಿ ಒಂದು ಕೋಟಿ ಒಂಬತ್ತು ಲಕ್ಷ ಆ, ಐವತ್ತು ಐ- ಐವತ್ತು ಸಾವಿರ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಇವರು ವಿಡ್ರಾ ಕೂಡ ಮಾಡ್ತಾ ಇದ್ರು. Total withdrawal amount five lakh fifty five thousand. ಇದು ಅದಕ್ಕೆ ಮೈನಸ್ ಮಾಡಿದರೆ ಒಂದು ಕೋಟಿ ಮೂರು ಲಕ್ಷ ಐವತ್ತು ಸಾವಿರ ಎಂಟುನೂರದು ಫ್ರಾಡ್ ಆಗಿದೆ. ಈಗಾಗಲೇ ಇದ್ರ ವಿಚಾರವಾಗಿ ನಾವು ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ ಸೆನ್ ಸ್ಟೇಷನ್ ಕ್ರೈಮಲ್ಲಿ crime number twenty six by two thousand twenty ಫೈವಲ್ಲಿ column sixty six D, sixty six C I T Act ಮತ್ತು column three hundred eighteen sub clause four, three hundred nineteen sub clause two B N S ಅಲ್ಲಿ ಕೇಸ್ ದಾಖಲು ಮಾಡಿದ್ದೀವಿ. ಈಗಾಗಲೇ ಫಸ್ಟ್ ಲೇಯರ್ ಅಕೌಂಟ್ಸ್ ಏನಿದೆ ಅದಕ್ಕೆ ನಾವು ಹತ್ತು ಅಕೌಂಟ್ ಟೋಟಲ್ ಫಸ್ಟ್ ಲೇಯರಲ್ಲಿ ಇದೆ. ಇದರಲ್ಲಿ ಯಾವ ಅಕೌಂಟಲ್ಲಿ ಇವರ ಕಡೆಯಿಂದ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ, ಹತ್ತು ಲೆಕ್ ಅಕೌಂಟ್ಗೆ ನಾವು ಅಕೌಂಟ್ ಡೀಟೇಲ್ಸ್ ಕೂಡ ಕೇಳಿದ್ದೀವಿ ಮತ್ತು ಫ್ರೀಸಿಂಗ್ ಲೆಟರ್ ಕೂಡ ಹಾಕಿದ್ದೀವಿ. ಈ ಕೇಸಲ್ಲಿ ಮುಂದಿನ ತನಿಖೆ ಯಾವ ರೀತಿ ಆಗುತ್ತೆ ನಾವು ತಮಗೆ ತಿಳಿಸ್ತೀವಿ. ಮತ್ತು ನಾವು ಪಬ್ಲಿಕ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ಥರ ಅನ್ಸಾಲಿಸಿಟೆಡ್ ಫೈನಾನ್ಷಿಯಲ್ ಅಡ್ವೈಸ್ ಅಥವಾ ಏನಾದರೂ ಗ್ರೂಪ್ಸ್ ಇದ್ದರೆ ದಯವಿಟ್ಟು ಅದಕ್ಕೆ ತಾವು ವೆರಿಫಿಕೇಷನ್ ಆದಮೇಲೆ ಮತ್ತೆ ಫರ್ದರ್ ಇನ್ವೆಸ್ಟ್ಮೆಂಟ್ಗೆ ಹೋಗಿ. ಅನ್ವೆರಿಫೈಡ್ ಅನ್ಸಾಲಿಸಿಟೆಡ್ ಫೈನಾನ್ಷಿಯಲ್ ಅಡ್ವೈಸ್ಗೆ ದಯವಿಟ್ಟು ತಾವು ಸ್ಪೆಷಲಾಗಿ ಗಮನ ಕೊಡಿ. Thank you.